ಮನುಷ್ಯರ ಗುಣಲಕ್ಷಣಗಳನ್ನ ಅವರ ದೇಹದಿಂದಲೂ ತಿಳಿದುಕೊಳ್ಳಬಹುದು ಅಂತ ಹೇಳ್ತಾರೆ. ಅವರ ಮೂಗು, ಕಣ್ಣು, ತಲೆ ಹೀಗೆ ಅಲ್ಲದೆ ಅಂಗಾಂಗ ಮೇಲೆ ಮಚ್ಚೆಗಳು ಇದ್ರೂ ಅದರ ಮೂಲಕ ಅವರು ಎಂಥವರು, ಹಾಗೆ ಅದರಿಂದ ಅದೃಷ್ಟಾನ ದುರಾದೃಷ್ಟಾನ ಅಂತನೂ ಲೆಕ್ಕಾಚಾರ ಮಾಡಿ ಹೇಳ್ತಾರೆ. ಅದೇ ರೀತಿ ನಾವು ಇವತ್ತು ಸ್ತ್ರೀಯ ಯಾವ ಅಂಗಾಂಗಗಳ ಮೇಲೆ ಮಚ್ಚೆಗಳು ಇದ್ರೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನಿಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಸ್ಟೋರಿ ನೋಡ್ತಾ ನೋಡ್ತಾನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಈಗ ವಿಷಯದ ಬಗ್ಗೆ ಮಾತಾಡೋಣ. ಅದು ಏನು ಗೊತ್ತಾ? ಮಹಿಳೆಯರಿಗೆ ಅವರ ದೇಹದ ಯಾವುದಾದ್ರೂ ಒಂದು ಭಾಗದಲ್ಲಾದ್ರೂ ಮಚ್ಚೆ ಇದ್ದೇ ಇರುತ್ತೆ. ಆದ್ರೆ ಅದನ್ನ ಅವರು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಮನೆಯವರು ಹಾಗೂ ಮದುವೆ ಮಾಡ್ಕೊಂಡ ಗಂಡ ಕೂಡ ಗಂಭೀರವಾಗಿ ಪರಿಗಣಿಸಲ್ಲ. ಆದ್ರೆ ವಾಸ್ತವವಾಗಿ ಅದರ ಬಗ್ಗೆ ಪ್ರತಿಯೊಬ್ಬರೂ ಕೂಡ ತಿಳ್ಕೊಳ್ಳಲೇಬೇಕು. ಅದನ್ನ ನಾವಿವತ್ತು ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಈ ಮಚ್ಚೆ ಅವರ ಗುಣಲಕ್ಷಣಗಳನ್ನ ಹೇಳುತ್ತವೆ. ಅದರಲ್ಲೂ ಕೆಲವು ಮಚ್ಚೆಗಳು ಆರ್ಥಿಕ ಹಾಗೂ ಕೌಟುಂಬಿಕ ಲಾಭ ನಷ್ಟಗಳನ್ನ ತಿಳಿಸುತ್ತವೆ. ಆದ್ರೆ ಇಲ್ಲಿ ಒಂದು ವಿಚಾರ ಅಂದ್ರೆ ಅವು ಹುಟ್ಟು ಮಚ್ಚೆ ಆಗಿರಬೇಕು. ಅಂದ್ರೆ ಅವು ತಾಯಿ ಗರ್ಭದಿಂದ ಬಂದಿರುವಂತ ಮಚ್ಚೆಗಳಾಗಿರಬೇಕು. ಅದರಲ್ಲೂ ಮಹಿಳೆಯರಲ್ಲಿ ಈ ಮಚ್ಚೆಗಳ ಹಿಂದಿರುವಂತ ಗೌಪ್ಯ ಲಾಭದ ವಿಚಾರ ನೀವು ತಿಳಿಯಲೇಬೇಕಿದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಮಹಿಳೆಯರ ಕೆಲವು ಭಾಗಗಳಲ್ಲಿ ಮಚ್ಚೆಗಳಿರುವಂಥದ್ದು ವಿಶೇಷ ಮತ್ತು ಅದೃಷ್ಟ ತರಲಿದೆ ಅಂತ ಹೇಳಲಾಗಿದೆ. ಒಂದು ವೇಳೆ ಮಹಿಳೆಯ ಬಲಗಾಲಿನ ಮೇಲೆ ಮಚ್ಚೆ ಇದೆ ಅಂತ ಅಂದ್ಕೊಳ್ಳಿ, ಆಕೆ ಸಾಹಸಮಯ ವ್ಯಕ್ತಿತ್ವವನ್ನ ಹೊಂದಿರುತ್ತಾಳೆ. ಹಾಗೆ ಎಡಗಾಲಿನ ಮೇಲೆ ಮಚ್ಚೆ ಇದ್ದರೆ ಜೀವನದಲ್ಲಿ ಅನೇಕ ಸವಾಲುಗಳನ್ನ ಎದುರಿಸಲಿದ್ದಾಳೆ. ಯಾವುದೇ ಸಮಸ್ಯೆ ಬಂದ್ರೂ ಅದನ್ನ ಗಟ್ಟಿಯಾಗಿ ನಿಂತು ಎದುರಿಸ್ತಾಳೆ ಅಂತ ಅರ್ಥ. ಅದೇ ರೀತಿ ಕತ್ತಿನ ಮೇಲೆ ಮಚ್ಚೆ ಇದ್ರೆ ಕುತ್ತಿಗೆಯ ಮೇಲೆ ಮಚ್ಚೆಯು ತುಂಬಾ ಆಕರ್ಷಕವಾಗಿ ಕಾಣಿಸಬಹುದು. ಆದರೆ ಈ ಮಚ್ಚೆ ಸಂತೋಷದ ವೈವಾಹಿಕ ಜೀವನದ ಗುರುತು ಅಂತ ವಿವರಿಸಲಾಗುತ್ತದೆ. ಈ ರೀತಿಯ ಮಚ್ಚೆ ಇದ್ದರೆ ನಿಮ್ಮ ಸಂತೋಷಕ್ಕೆ ಕಾರಣವಾಗಲಿದೆ. ಹಾಗೆ ಈ ಮಹಿಳೆಯರ ಆತ್ಮವಿಶ್ವಾಸ ಹೆಚ್ಚಾಗಿರಲಿದೆ. ಅವರು ಯಾವುದೇ ಕೆಲಸವನ್ನಾದರೂ ಸುಲಭವಾಗಿ ಮಾಡಿ ಮುಗಿಸ್ತಾರೆ. ಹಾಗೆ ಎಲ್ಲ ವಿಚಾರದಲ್ಲೂ ಶಿಸ್ತು ಪಾಲಿಸೋರಾಗಿರ್ತಾರೆ. ಅದೇ ರೀತಿ ಮಹಿಳೆಯರ ಮುಖದ ಮೇಲೆ ಮಚ್ಚೆ ಇದೆ ಅಂದ್ರೆ ಹಣೆಯ ಮೇಲೆ, ಕೆನ್ನೆಯ ಮೇಲೆ, ಗಲ್ಲ, ಮೂಗು ಹೀಗೆ ಮುಖದ ಭಾಗದಲ್ಲಿರುವಂಥ ಮಚ್ಚೆ ಅದೃಷ್ಟವಂತೆ. ಎಡ ಕೆನ್ನೆಯ ಮೇಲೆ ಮಚ್ಚೆ ಇದ್ದರೆ ಅವರು ಐಷಾರಾಮಿ ಮತ್ತು ಶಾಂತ ಜೀವನ ಶೈಲಿಯನ್ನ ನಡೆಸುತ್ತಾರೆ. ಆದರೆ ಹುಬ್ಬುಗಳ ಮೇಲಿನ ಮಚ್ಚೆ ಆಕೆ ಹಣಕಾಸು ವ್ಯವಹಾರದಲ್ಲಿ ಬುದ್ಧಿವಂತರು ಅನ್ನೋದನ್ನ ಹೇಳುತ್ತೆ. ಹಾಗೆ ಮಹಿಳೆಯರ ಬಲ ಕೆನ್ನೆಯ ಮೇಲೆ ಮಚ್ಚೆ ಇದ್ದರೆ ಅವರು ತುಂಬಾ ಭಾವುಕ ಜೀವಿಗಳಂತೆ. ಹಾಗೆ ಬಲ ತುಟಿಯ ಮೇಲೆ ಮಚ್ಚೆ ಇದ್ದರೆ ಮಾತಿನಿಂದ ನಿಮಗೆ ಕಷ್ಟಗಳು ಬರಬಹುದು ಎಂಬ ಮುನ್ಸೂಚನೆ ಅಂತ ಹೇಳಲಾಗಿದೆ. ಇನ್ನು ಬೆನ್ನ ಮೇಲೆ ಮಚ್ಚೆ ಇದ್ದರೆ ಅವರು ಹೆಚ್ಚು ಶ್ರಮಜೀವಿಗಳಂತೆ. ಹಾಗೆ ತಮ್ಮನ್ನ ನಂಬಿರುವಂತವರನ್ನ ಅವರು ಎಂದಿಗೂ ಕೈಬಿಡದೆ ಅವರ ಪರವಾಗಿ ನಿಲ್ಲುವವರು. ಅವಳು ಕಲಾತ್ಮಕ ಮತ್ತು ಸೃಜನಶೀಲಳು. ಹಾಗೆ ನೀವು ಶೈಕ್ಷಣಿಕವಾಗಿ ಹೆಚ್ಚು ಬುದ್ಧಿವಂತರು. ಎಲ್ಲ ವಿಚಾರಗಳನ್ನ ಮತ್ತೆ ಮತ್ತೆ ದೃಢಪಡಿಸಿಕೊಳ್ಳುವಂತವರು. ಖರ್ಚು, ಕುಟುಂಬ, ಕೆಲಸ ಎಲ್ಲವನ್ನೂ ಕೂಡ ಸುಲಭವಾಗಿ ನೋಡಿಕೊಳ್ಳೋರು ಆಗಿರ್ತಾರೆ. ಇನ್ನು ಮತ್ತೊಂದು ವಿಚಾರ ಅಂದ್ರೆ ಕಿವಿಯಲ್ಲಿ ಅಥವಾ ಕಿವಿಯ ಮೇಲೆ ಮಚ್ಚೆ ಇದ್ದರೆ ಲವ್ ಮ್ಯಾರೇಜ್ ಆಗುವಂತ ಸಂಭವನೀಯತೆ ಹೆಚ್ಚು ಬರುತ್ತೆ. ಉತ್ತಮ ಸ್ನೇಹವನ್ನ ಹೊಂದಿದ ಹುಡುಗನನ್ನೇ ವರಿಸಿಕೊಳ್ಳುವ ಸಾಧ್ಯತೆ ಇದೆ. ಪ್ರೇಮ ಸಂಬಂಧದಿಂದಾಗಿ ಸಂಗಾತಿಯ ಜೊತೆ ಉತ್ತಮ ಬಾಂಧವ್ಯ ಹೊಂದಿರುತ್ತಾರೆ. ಈ ವ್ಯಕ್ತಿತ್ವದವರು ತಮ್ಮಿಷ್ಟದ ಹುಡುಗನನ್ನ ಸಾಂಪ್ರದಾಯಿಕ ರೀತಿಯಲ್ಲಿ ಮದುವೆ ಆಗಲು ಆಸೆ ಪಡ್ತಾ ಇರ್ತಾರೆ. ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಮೇಲೆ ಒಲವನ್ನ ಹೊಂದಿರುತ್ತಾರೆ. ಅದೇ ರೀತಿ ಮದುವೆಯಾದ ಮಹಿಳೆಯರು ಆದರ್ಶ ಗೃಹಿಣಿ ಅಂತ ಅನ್ನಿಸಿಕೊಳ್ಳುತ್ತಾರೆ. ಕೈಯಲ್ಲಿ ಮಚ್ಚೆ ಇದ್ದ ಹುಡುಗಿಯರು ಮದುವೆ ನಿರ್ಧಾರ ತೆಗೆದುಕೊಳ್ಳಲು ತುಂಬಾ ಸಮಯವನ್ನ ಮಾಡ್ತಾರೆ. ವಿಶೇಷ ಅಂದ್ರೆ ಇವರು ತಮಗಿಂತ ಕಡಿಮೆ ವಯಸ್ಸಿನ ಅಥವಾ ಹೆಚ್ಚು ವಯಸ್ಸಿನ ಹುಡುಗರ ಕಡೆಗೆ ಆಕರ್ಷಿತರಾಗುವ ಸಾಧ್ಯತೆ ಹೆಚ್ಚು. ಸಂಗಾತಿಯನ್ನ ಆಯ್ಕೆ ಮಾಡಿಕೊಳ್ಳುವಾಗ ತಡ ಮಾಡುತ್ತಾರೆ. ಆದ್ದರಿಂದ ತಡವಾಗಿ ಮದುವೆ ಆಗುತ್ತಾರೆ. ಬಲಗೈ ಮೇಲೆ ಮಚ್ಚೆ ಇರುವಂತ ಸ್ತ್ರೀಯರು ಪ್ರೇಮ ವಿವಾಹದೆಡೆಗೆ ಆಸಕ್ತಿಯನ್ನ ಹೊಂದಿರುತ್ತಾರೆ. ಎಡಗೈ ಮೇಲೆ ಮಚ್ಚೆ ಹೊಂದಿರುವಂತ ಹುಡುಗಿಯರಿಗೆ ನಾಯಕತ್ವದ ಗುಣ ಇರುತ್ತೆ. ಹೆಗಲ ಮೇಲೆ ಮಚ್ಚೆ ಇರುವಂತ ಹುಡುಗಿಯರು ಎಲ್ಲ ಸೌಕರ್ಯಗಳನ್ನ ಹೊಂದಿರ್ತಾರೆ. ಆದ್ರೆ ಇವರದ್ದು ಐಷಾರಾಮಿ ಜೀವನ ಆಗಿರುತ್ತೆ. ಇನ್ನು ಇವರ ಮತ್ತೊಂದು ಗುಣ ಅಂದ್ರೆ ಸಹಾನುಭೂತಿ. ಅಸಹಾಯಕರಿಗೆ ಕೂಡಲೇ ಸಹಾಯ ಮಾಡ್ತಾರೆ. ವಿನಯಶೀಲರಾಗಿರುತ್ತಾರೆ. ಶ್ರದ್ಧೆ ಹೊಂದಿರುತ್ತಾರೆ. ಇವರ ಯೋಗದಲ್ಲಿ ಲವ್ ಮ್ಯಾರೇಜ್ ಇರುತ್ತೆ. ಆರಾಮದಾಯಕವಾಗಿ ಬದುಕನ್ನ ಮುನ್ನಡೆಸುತ್ತಾರೆ. ಸೊಂಟದ ಮೇಲೆ ಮಚ್ಚೆ ಹೊಂದಿರುವಂತ ಸ್ತ್ರೀಯರು ಅದೃಷ್ಟ ಪಡೆದು ಬಂದಿರುತ್ತಾರೆ. ಈ ಮಚ್ಚೆ ಪ್ರೇಮ ವಿವಾಹವನ್ನ ಸೂಚಿಸುತ್ತದೆ. ಇವರು ಉನ್ನತ ಶಿಕ್ಷಣ ಪಡೆಯುವ ಅವಕಾಶವನ್ನ ಹೊಂದುತ್ತಾರೆ. ಜೀವನದಲ್ಲಿ ಯಶಸ್ವಿಯಾಗುವ ಸಾಧ್ಯತೆ ಬಹಳ ಇರುತ್ತೆ. ಇನ್ನೊಂದು ಮುಖ್ಯವಾದ ಭಾಗ ಅಂದ್ರೆ ಕಣ್ಣುಗಳು. ಮಹಿಳೆಯರ ಬಲಗಣ್ಣಿನ ಭಾಗದಲ್ಲಿ ಮಚ್ಚೆ ಇರುವಂತ ಹುಡುಗಿಯರು ಆಕರ್ಷಕ ವ್ಯಕ್ತಿತ್ವದವರು. ಅವರು ಏನಪ್ಪಾ ಅಂದ್ರೆ ಹುಡುಗರ ಗಮನವನ್ನ ಬಹುಬೇಗ ಸೆಳೆದು ಬಿಡ್ತಾರೆ. ಈ ಮಚ್ಚೆ ಇರುವಂತ ಹುಡುಗಿಯರು ಅದೃಷ್ಟಶಾಲಿಗಳಾಗಿರುತ್ತಾರೆ. ಅವರಿಗೆ ಉತ್ತಮ ಸಂಗಾತಿ ದೊರೆಯುವಂತ ಲಕ್ಷಣ ಇದೆ. ತಮಗಿಷ್ಟ ಬಂದ ಹುಡುಗನನ್ನೇ ವರಿಸಿಕೊಳ್ಳಬಹುದು. ಪ್ರೇಮ ವಿವಾಹ ಆಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಮಹಿಳೆಯರ ದೇಹದ ಯಾವ ಭಾಗದಲ್ಲಿ ಮಚ್ಚೆ ಇದ್ರೆ ಏನೆಲ್ಲ ಕಾದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೋತೀವಿ. ಆದ್ರೆ ಇದನ್ನ ನೋಡಿ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮುಂದೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಮಸ್ಕಾರ. ಧರ್ಮೋ ಧರ್ಮತಿ ರಕ್ಷಿತಃ.